Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬುಧವಾರಕ್ಕೆ ತುಂಬಾ ಪ್ರಾಶಸ್ತ್ಯ ಇರುತ್ತೆ. ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ವಿದ್ಯೆ, ಬುದ್ಧಿ, ಜ್ಞಾನ, ಆರೋಗ್ಯ ಪ್ರತಿಯೊಂದನ್ನು ಕೂಡ ನಾವು ಪಡೆದುಕೊಳ್ಳೋದಕ್ಕೆ ಅಂತಲೇ ಬುಧವಾರ ತುಂಬ ಶ್ರೇಯಸ್ಕರವಾಗಿರುತ್ತೆ. ವಿದ್ಯಾವಂತರಾಗಿರಬಹುದು, ಚಿಕ್ಕ ಮಕ್ಕಳು ಬುದ್ಧಿ ಚೆನ್ನಾಗಿರಬೇಕು, ಒಳ್ಳೆ ಜ್ಞಾನ ಬರಬೇಕು, ಹಾಗೆ ನಾವು ಮಾಡುವಂಥ ಕೆಲಸಗಳಲ್ಲಿ ವಿಘ್ನ ಬರದೇ ಇರಲಿ, ಆ ವಾರ ಪೂರ್ತಿ ನಾವು ಚೆನ್ನಾಗಿರಬೇಕು ಅಂತ ಗಣಪತಿಯನ್ನು ಪೂಜಿಸುವುದಕ್ಕೆ ಈ ಪರಿಹಾರಗಳು ತುಂಬಾ ವರ್ಕ್ ಆಗುತ್ತೆ. ಹಾಗೂ ನಿಂತಿರುವ ಕೆಲಸಗಳು ಯಾವುದೇ ಆಗಿರಬಹುದು, ನೀವು ಏನೋ ಒಂದು ಬ್ಯಾಂಕಲ್ಲಿ ಲೋನ್ಗೆ ಅಪ್ಲೈ ಮಾಡ್ಕೊಂಡಿರ್ತೀರ ಅಥವಾ ಒಂದು ಚೀಟಿ ಹಾಕಿರ್ತೀರ, ತಗೊಳ್ಬೇಕು, ವಾಪಸ್ ಪಡ್ಕೊಳ್ಬೇಕು, ಈ ಗಿರ್ವಿ ಇಟ್ಟಿರುವಂಥ ಒಡವೆಗಳು ಬಿಡಿಸ್ಕೊಳ್ಬೇಕು, ಮನೆ ಕಟ್ಟಬೇಕು, ಬಿಸ್ನೆಸ್ಗೆ ಒಂದು ಪ್ರಾರಂಭ ಮಾಡ್ತಾಯಿದ್ದೀವಿ, ಆ ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾಯಿದ್ದೀವಿ, ಕೆಲಸಕ್ಕೆ ಹುಡುಕ್ತಾ ಇದ್ದೀವಿ, ಒಳ್ಳೆ ಕೆಲಸ ಸಿಗಬೇಕು, ಈ ರೀತಿ ಹತ್ತು ಹಲವು ಮನುಷ್ಯ ಅಂದ ಮೇಲೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಅದು ನಿರ್ವಿಘ್ನವಾಗಿ ಸರಾಗವಾಗಿ ಸಾಗಬೇಕು ಅನ್ನೋದಕ್ಕೆ ನಾವು ಬುಧವಾರದ ದಿನಗಳಲ್ಲಿ ಗಣಪತಿಗೆ ಗರಿಕೆಯನ್ನು ಇಟ್ಟು ಕೇಳ್ಕೊಳ್ಳಿ. ನೀವು ಇದೇ ಥರನೇ ಪೂಜೆ ಮಾಡಬೇಕು ಅಂತಿಲ್ಲ, ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ಥರನೇ ಮಾಡಿಕೊಳ್ಳುವಂಥದ್ದು. ನಾವು ಗರಿಕೆ ಇಡೋದ್ರಿಂದ ಭಗವಂತನು ನಮಗೆ ಆಶೀರ್ವಾದ ಕೊಡ್ತಾನೆ. ಈ ಪರಿಹಾರ ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ನಿಂತಿರುವ ಕೆಲಸಗಳು ಎಲ್ಲವೂ ಕೂಡ ಸರಾಗವಾಗಿ ಸಾಗಬೇಕು ಅಂತ ಹೇಳಿದ್ರೆ ಹೆಸರು ಕಾಳನ್ನು ಒಂದು ಇಡಿಯಷ್ಟಾದರೂ ಜಾಸ್ತಿ ನೆನೆಸೋದಕ್ಕೆ ಪ್ರಯತ್ನ ಪಟ್ಟು ನೋಡಿ, ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಇಡಿಯಷ್ಟಾದರೂ ಅಂದರೆ ನಿಮ್ಮ ಶಕ್ತಿಯ ಅನುಸಾರ ಮೊದಲೇ ನೆನೆಸಿಟ್ಬಿಡಿ. ಒಂದು ನೀವು ಮಂಗಳವಾರ ರಾತ್ರಿ ನೆನೆಸಿಟ್ರೂ ಒಳ್ಳೆಯದೇ, ಇಲ್ಲ ಅಂದರೆ ಬುಧವಾರ ಬೆಳಗ್ಗೆ 1 ಅವರು 2 ಅವರ್ ಮುಂಚೆ ನೆನೆಸಿಬಿಟ್ಟು ಕೂಡ ನೀವು ಇದನ್ನು ಪಕ್ಷಿಗಳಿಗೆ ಹಾಕ್ತಾ ಬಂದಾಗ ಈ ರೀತಿ ಪ್ರತಿ ಬುಧವಾರ ಮಾಡ್ಕೊಳ್ತಾ ಬನ್ನಿ. ನೋಡಿ, ಎಷ್ಟು ದೊಡ್ಡ ಕೆಲಸ ಆಗಿರಬಹುದು, ಎಷ್ಟೇ ದೊಡ್ಡ ಸಮಸ್ಯೆ ಆಗಿರಬಹುದು, ಬಗೆಹರಿದು ನಿಮ್ಮ ಕಣ್ಣು ಮುಂದೆ ಎಲ್ಲವೂ ನೀವು ಅಂದುಕೊಂಡು ಇರುವ ರೀತಿ ಆಗುತ್ತೆ. ಯಾಕಂದರೆ ಹೆಸರು ಕಾಳನ್ನು ನಾವು ಈ ರೀತಿ ಬುಧವಾರದ ದಿನಗಳಲ್ಲಿ ಪಕ್ಷಿಗಳಿಗೆ ನೆನೆಸಿ ಕೊಡೋದ್ರಿಂದ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನು ಆ ಥರ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನೀವು ಹೆಸರು ಕಾಳನ್ನು ಯಾರಿಗಾದರೂ ದಾನದ ರೂಪದಲ್ಲಿ ನಿರ್ಗತಿಕರಿಗೆ ಕೊಡೋದು ಕೂಡ ತುಂಬ ಒಳ್ಳೆಯದು. ಸಾಧ್ಯ ಆದರೆ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಗಣಪತಿ ದೇವಸ್ಥಾನಕ್ಕೆ ನೀವು ಹೋಗೋದಿದ್ರೆ ಅಲ್ಲಿರುವಂಥ ಅರ್ಚಕರಿಗೂ ಕೂಡ ಕೊಡಬಹುದು. ಹೆಸರು ಕಾಳು, ಬೆಲ್ಲ, ಅಕ್ಕಿ, ಬಾಳೆಹಣ್ಣು ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ದರಿದ್ರ ಮೊದಲು ದೂರ ಆಗುತ್ತೆ. ಎಲ್ಲ ಕೆಲಸಗಳು ಕೂಡ ಸರಾಗವಾಗಿ ನಡೆಯುತ್ತೆ. ಮಕ್ಕಳು ತುಂಬ ಬುದ್ಧಿವಂತರು, ವಿದ್ಯಾವಂತರು, ಜ್ಞಾನವಂತರಾಗ್ತಾರೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ. ಯಾಕಂದರೆ ಮನೆಯಲ್ಲಿ ಮಕ್ಕಳಿದ್ದರೆ ಅವರು ಒಳ್ಳೆ ಪ್ರಜೆಗಳಾದರೆ ಸೊಸೈಟಿಯಲ್ಲಿ ಗೌರವ, ಘನತೆ ಎಲ್ಲವನ್ನು ಕಾಪಾಡ್ಕೊಳ್ತಾ ಬಂದರೆ ಅದೇ ನಮ್ಮ ಪೇರೆಂಟ್ಸ್ಗೆ ಉತ್ತಮವಾದಂಥ ಮಕ್ಕಳು ಕೊಡ್ತಾ ಇರುವಂಥ ಪ್ರಶಸ್ತಿ ಅಂತ ಕೂಡ ಹೇಳಬಹುದು. ಯಾಕಂದರೆ ಈ ರೀತಿ ನಾವು ಒಳ್ಳೆ ಪೇರೆಂಟ್ಸ್ ಆಗೋದು ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಏನು ನಾವು ಅವ್ರಿಗೆ ಆಸ್ತಿ ಅಂತಸ್ತು ಏನು ಮಾಡದೇ ಇದ್ದರೂ ಕೂಡ ಒಳ್ಳೆ ಸಂಸ್ಕಾರವನ್ನು ಕೊಡುವಂಥ ಪೇರೆಂಟ್ಸ್ ಆದಾಗ ಅದಕ್ಕಿಂತ ಅದೃಷ್ಟ ಮತ್ತೊಂದು ಇರೋದಿಲ್ಲ. ಬುಧವಾರದ ದಿನಗಳಲ್ಲಿ ಸಾಧ್ಯವಾದರೆ ಮಕ್ಕಳ ಕೈಯಲ್ಲೇ ನೀವು ಅವರಿಗೆ ತೋಚಿದ ರೀತಿಯಲ್ಲೇ ಪೂಜೆಯನ್ನು ಮಾಡಲಿ, ನೀವು ಹೇಳ್ಕೊಡ್ಬಹುದು. ಗಣಪತಿಗೆ ಮಕ್ಕಳು ಪೂಜೆಯನ್ನು ಮಾಡೋದು ತುಂಬ ಇಷ್ಟಪಡ್ತಾನೆ. ಸಾಧ್ಯ ಆದರೆ ಈ ರೀತಿಯೆಲ್ಲ ಮಾಡ್ಕೊಳ್ಳಿ. ತದನಂತರ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಸಂಜೆ ಮಾಡ್ಕೊಳ್ಳಿ. ಯಾಕಂದರೆ ನಾವು ಒಂದೊಂದು ಸಾರಿ ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಮನೆಯಲ್ಲಿ ಆ ದರಿದ್ರ ಅನ್ನೋದು ತುಂಬಿಕೊಂಡಾಗ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಸೋಲು ಅನ್ನೋದು ಪದೇ ಪದೇ ಕಾಡ್ತಾನೇ ಇರುತ್ತೆ. ಒಂದು ಮಣ್ಣಿನದ್ದು ಚಿಕ್ಕದಾಗಿರುವಂಥದ್ದನ್ನು ಯಾವುದೇ ಒಂದು ಪರವಾಗಿಲ್ಲ, ಪ್ಲೇಟು, ಮಡಕೆ, ಬೌಲ್ ಥರ ಇರುವಂಥದ್ದು, ದೀಪನೋ ಏನಾದರೂ ಪರವಾಗಿಲ್ಲ ತಗೊಳ್ಳಿ. 5 ಏಲಕ್ಕಿಗಳನ್ನು ತಗೊಳ್ಳಿ. ಏಲಕ್ಕಿ ಬಂದು ಶ್ರೀ ಮಹಾಲಕ್ಷ್ಮಿಗೆ ಇಷ್ಟ. ಇನ್ನು ಅದರ ಜೊತೆ ಹಾಕುವಂಥ ಸಾಸಿವೆ ಇರುತ್ತೆ ನೋಡಿ. ಸಾಸಿವೆ ಬಂದು ನಮ್ಮ ಅಕ್ಕಪಕ್ಕದಲ್ಲೇ ನಮ್ಮ ಜೊತೆಯಲ್ಲೇ ಇರ್ತಾರೆ ಶತ್ರುಗಳು, ಹಿತಶತ್ರುಗಳು ಅಂತ. ಅಂದರೆ ಅವರು ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಿಲ್ಲ, ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋದಿಲ್ಲ, ಅಸೂಯೆ ಪಡ್ತಾ ಇರ್ತಾರೆ. ಅಂತಹವ್ರಿಗೆ ತುಂಬ ಒಳ್ಳೆ ಚೆನ್ನಾಗಿ ಪಾಠ ಕಲಿಸುವಂಥದ್ದು. ಸ್ವಲ್ಪ ಜೀರಿಗೆಯನ್ನು ತಗೊಳ್ಳಿ. ಜೀರಿಗೆ ಕೂಡ ದುಡ್ಡು ಕಾಸನ್ನು ಎಲ್ಲಾದರೂ ನಮಗೆ ಕಷ್ಟದ ಕಾಲದಲ್ಲೂ ಕೂಡ ಭಗವಂತನು ದಾರಿ ತೋರಿಸ್ತಾನೆ ಅನ್ನೋದಕ್ಕೆ ಜೀರಿಗೆ ತುಂಬಾ ಸಹಾಯ ಮಾಡುತ್ತೆ. ಸ್ವಲ್ಪ ಜೀರಿಗೆಯನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಕರ್ಪೂರದ ಪುಡಿಯನ್ನು ಹಾಕಿ ಇದನ್ನೆಲ್ಲವೂ ಕೂಡ ನೀವು ಕ್ಲೀನಾಗಿ ನಿಮ್ಮ ಮನೆಯ ಹೊರಗಡೆ ಬಂದು ಬಾಗ್ಲತ್ರ ಸುಡಬೇಕು. ಅಂದರೆ ಹೊಸ್ತಿಲತ್ರ ನೀವು ಎಡಗಡೆ ಬಲಗಡೆ ಯಾವ ಕಡೆ ನಿಮಗೆ ಚೆನ್ನಾಗಿರುತ್ತೋ ಅನುಕೂಲ ಇರುತ್ತೋ ಆ ಕಡೆ ಕುತ್ಕೊಂಡಿದ್ದೇ ಇದನ್ನು ಉರಿಸಿ. ಈ ಉರಿಸುವಾಗ ಒಂದು ಕೇಳ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ತೆಗೆದು ಇದೇ ಥರನೇ ಸುಟ್ಟು ಬೂದಿ ಮಾಡು, ನಮ್ಮ ಕಷ್ಟಗಳನ್ನು ಕೂಡ ಸುಟ್ಟು ಬೂದಿ ಮಾಡು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಇದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ಆ ಹೊಗೆ ಯಾವ ರೀತಿ ಬರ್ತಾ ಇರುತ್ತೆ ನೋಡಿ, ಅದು ಎಲ್ಲವೂ ಕೂಡ ಮನೆ ಒಳಗಡೆ ಕೂಡ ಹೋಗುತ್ತೆ. ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಕೂಡ ಇರುವಂಥ ಎಲ್ಲ ಮೂಲೆಗಳಲ್ಲೂ ಕೂಡ ಅದನ್ನು ಇದು ಹೋಗಿ ಕರ್ಕೊಂಡು ಬರುತ್ತೆ, ಅಂದರೆ ಎಳ್ಕೊಂಡು ಬರುತ್ತೆ. ನಮಗೇನೆ ಅದರ ಅನುಭೂತಿ ಗೊತ್ತಾಗುತ್ತೆ. ಅಂದರೆ ಒಂದು ಚೆನ್ನಾಗಿ ಶಾಂತವಾಗಿ ನಮ್ಮ ಮನೆ ಇರುತ್ತೆ. ನಾವು ಸದಾಕಾಲ ಗಜಿ ಬಿಜಿ ಜಗಳ ಅಂತ ಮಾಡ್ತಾಯಿದ್ರು ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದೊಂದೇ ನಮಗೆ ಅನುಕೂಲ ಆಗುವಂಥ ಕೆಲಸ ಮಾಡೋದಕ್ಕೆ ಈ ರೀತಿ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ಈ ಥರ ಸುಟ್ಟುಬಿಟ್ಟು ಮತ್ತೆ ಅದನ್ನು ಬಿಟ್ಟುಬಿಡಿ, ತಣ್ಣಗಾಗುತ್ತೆ. ಮಾರನೆಯ ದಿನ ಅದನ್ನು ನೀವು ತಗೊಂಡೋಗಿದ್ದೆ ಎಲ್ಲಾದರೂ ಗಿಡಗಳು ಆ ಥರ ದೂರ ಇರುತ್ತಲ್ವ, ತಗೊಂಡೋಗಿ ಬಿಸಾಕ್ಬೋದು. ಇಲ್ಲಾಂದರೆ ಎಲ್ಲಾದರೂ ಕಸ ಇದ್ದರೂ ಕೂಡ ಆ ಕಡೆ ಹಾಕಬಹುದು, ತೊಂದರೆ ಇಲ್ಲ. ಯಾಕಂದರೆ ನೆಗೆಟಿವ್ ಇರುತ್ತೆ, ಏನೂ ಆಗೋದಿಲ್ಲ, ಮಾಡ್ಕೊಳ್ಳಿ.